Praise the Lord. ಪ್ರಿಯರೇ, ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ತಿರುಗೊಂದು ಆವರ್ತಿ ನಿಮ್ಮೆಲ್ಲರನ್ನ ಈ ಚಾನಲ್ಗೆ ಸ್ವಾಗತ ಮಾಡ್ತೇನೆ. ನಾನು ನೆನೆಸ್ತೇನೆ ಎಲ್ಲರೂ ಚೆನ್ನಾಗಿದ್ದೀರಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಇನ್ನೂ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಪ್ರಿಯರೇ, ಇವತ್ತಿಗೂ ಒಂದು ವಾಕ್ಯವನ್ನು ನಿಮ್ಮ ಬಳಿಗೆ ನಾನು ತರಲಿಕ್ಕೆ ಇಷ್ಟಪಡ್ತೇನೆ. ನಾನು ನೆನೆಸ್ತೇನೆ ಎಲ್ಲರೂ ದಾಹದಿಂದ ಕಾಯ್ತಾ ಇದ್ದೀರಿ. ಸೊ ಇವತ್ತಿಗೂ ನಾವು ಒಂದು ವಾಕ್ಯವನ್ನು ಧ್ಯಾನಿಸಿಕೊಳ್ಳೋಣ. ಆದಿಕಾಂಡ ಹದಿನಾರನೇ ಅಧ್ಯಾಯ ನಾಲ್ಕರಿಂದ ಕೆಲವು ವಚನ ಓದೋಣ. Genesis chapter sixteen verse four onwards. ಅವನು ಹಾಗರಳನ್ನು ಕೂಡಲು ಬಸುರಾದಳು. ತಾನು ಬಸುರಾದನೆಂದು ತಿಳಿದುಕೊಂಡಾಗ ಅವಳು ಯಜಮಾನಿಯನ್ನ ತಾತ್ಸಾರ ಮಾಡಿದಳು. ಇಲ್ಲಿ ನಾವು ನಾಲ್ಕನೇ ವಚನ ನಾವು ನೋಡ್ತಾ ಇದ್ದೇವೆ. ಇದಕ್ಕಿಂತ ಮುಂಚೆ ನಾವು ನಾವು ನಮಗೆ ಇದೆಲ್ಲ ಸ್ಟೋರಿ ಗೊತ್ತು. ಸಾರಳಿಂದ ಮಕ್ಕಳು ಆಗ್ತಾ ಇರಲಿಲ್ಲ. ಅದಕ್ಕೆ ಸಾರಳು ಏನು ಮಾಡ್ತಾಳೆ, ತನ್ನ ದಾಸಿಯಾದ ಹಾಗರಳನ್ನ ಅಬ್ರಾಹಮನಿಗೆ ಒಪ್ಪಿಸಿಕೊಡ್ತಾರೆ, ನನಗೆ ಇವಳಿಂದ ಆದರೂ ಕೂಡ ಮಕ್ಕಳಾಗಲಿ. ಆಮೇಲೆ ಅಬ್ರಾಹಮನು ಹಾಗರಳನ್ನ ಕೂಡಿದಾಗ ಅವಳು ಬಸರಾಗ್ತಾಳೆ. ಇದು ಹಾಗರಳಿಗೆ ಈ ವಿಷಯ ಗೊತ್ತಾಗ್ತದೆ. ಈ ವಿಷಯ ಗೊತ್ತಾದ ತಕ್ಷಣ, ನಾನು ಬಸುರಾಗಿದ್ದೇನಂತ ಗೊತ್ತಾದ ತಕ್ಷಣ ಅವಳೇನು ಮಾಡ್ತಾ ಇದ್ದಾಳೆ, ತನ್ನ ಯಜಮಾನಿಯಾದ ಸಾರಳನ್ನ ತಾತ್ಸಾರ ಮಾಡ್ತಾಳೆ. ಅವಳಲ್ಲಿ ಒಂದು ಅಹಂಕಾರ ಬಂದ್ಬಿಡ್ತದೆ. ಆ ಅಹಂಕಾರದ ಕಾರಣ ಅವಳು ತನ್ನ ಯಜಮಾನಿಯನ್ನ ತಾತ್ಸಾರ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ದೇವರು ಯಾವಾಗಲೂ ತನ್ನನ್ನು ತಗ್ಗಿಸಿಕೊಳ್ಳುವವರನ್ನ, ದೀನರನ್ನ ಪ್ರೀತಿಸ್ತಾನೆ, ಅಹಂಕಾರಿಗಳನ್ನ ಬಿಟ್ಬಿಡ್ತಾನೆ, ತ್ಯಜಿಸ್ಬಿಡ್ತಾನೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಅವಳಲ್ಲಿ ಒಂದು ಅಹಂಕಾರ ಬಂದ್ಬಿಡ್ತು. ಆ ಅಹಂಕಾರದ ಕಾರಣ ಏನಾಗ್ತಾಳೆ ನೋಡ್ರಿ. ಆ ಐದನೇ ವಚನ, ಆಗ ಸಾರಳು ಅಬ್ರಾಹಮನಿಗೆ, ನನ್ನ ಗೋಳು ನಿನಗೆ ತಗಲಲಿ, ನನ್ನ ದಾಸಿಯನ್ನು ನಿನಗೆ ಹೆಂಡತಿಯಾಗಿ ಒಪ್ಪಿಸಿದನಷ್ಟೇ, ಅವಳು ತಾನು ಬಸುರಾದನೆಂದು ತಿಳಿದು ನನ್ನನ್ನು ತಾತ್ಸಾರ ಮಾಡುತ್ತಾಳೆ, ನಿನಗೂ ನನಗೂ ಯೆಹೋವನೇ ನ್ಯಾಯ ತೀರಿಸಲಿ ಎಂದು ಹೇಳಲು ಅಬ್ರಾಹಮನು, ನಿನ್ನ ದಾಸಿಯು ನಿನ್ನ ಕೈಯಲ್ಲೇ ಇದ್ದಾಳೆ, ಮನಸ್ಸು ಬಂದಂತೆ ಮಾಡು ಅಂದಳು ಅಂದನು. ಆಗ ಸಾರಳು ಅವಳನ್ನು ಬಾಧಿಸಲು ಅವಳು ಓಡಿ ಹೋದಳು. ಏಳನೇ ವಚನದಲ್ಲಿ ನಾವು ನೋಡ್ತೇವೆ, ಮರುಳು ಕಾಡಿನಲ್ಲಿ ಶೂರಿನ ಮಾರ್ಗದ ಒರತೆ ಹತ್ತಿರ ಇರುವಾಗ ಯೆಹೋವನ ದೂತನು ಅವಳನ್ನು ಕಂಡು. ಅಂದ್ರೆ ಅವಳು ಮರುಳು ಗಾಡಿಗೆ ಓಡ್ ಹೋಗ್ಬಿಡ್ತಾಳೆ. ಅಲ್ಲಿ ನೀರು ಕೂಡ ತಗೊಂಡು ಹೋದ ನೀರು ಕೂಡ ಖಾಲಿಯಾಗಿಬಿಡ್ತದೆ. ಅಲ್ಲಿ ಮಗನಿಗೆ ನೀರಿಲ್ಲ, ತನಗೂ ನೀರಿಲ್ಲ, ಹೊಟ್ಟೆ ಹಸೀತಾ ಇದೆ, ಊಟ ಕೂಡ ಇಲ್ಲ. ಮಗ ನೀರಿಲ್ಲದೆ ಸಾಯುತ್ತಾ ಸಾಯುವ ಪರಿಸ್ಥಿತಿಯಲ್ಲಿ ಇರ್ತಾನೆ, ಕೂಗಾಡ್ತಾ ಇರ್ತಾನೆ, ಅಳ್ತಾ ಗೋಳಾಡಿ ಅಳ್ತಿರ್ತಾನೆ. ಮಗನ ಅಳ್ತಿರೋದನ್ನು ನೋಡಿ, ನೀರಿಲ್ಲದೆ ಸಾಯ್ತಿರುವಂಥ ಪರಿಸ್ಥಿತಿಯನ್ನು ನೋಡಿ ನೋಡ್ಲಿಕ್ಕೆ ಆಗದೆ ಮಗನನ್ನು ದೂರದಲ್ಲಿಟ್ಟು ತಾಯಿ ದೂರ ಕೂತ್ಕೊಂಡು ಅಳ್ತಾ ಇರ್ತಾಳೆ.
ಅಂಥ ಪರಿಸ್ಥಿತಿ ಅವರಿಗೆ ಬಂತು. ಅದನ್ನು ಅದ ಅದಾದ ನಂತರ ದೇವದೂತರು ಅವರಿಗೆ ದರ್ಶನ ಕೊಟ್ಟು ದೇವ ದೇವರು ಅವರ ಮೇಲೆ ಆ ದಯೆ ತೋರಿಸ್ತಾರೆ, ಅದು ಬೇರೆ ವಿಷಯ. ಆದರೆ ಇಲ್ಲಿ ನಾನು ಏನು ಹೇಳ್ತಾ ಇದ್ದೇನೆಂದರೆ, ಒಂದು ವೇಳೆ ನಾವು ಅಹಂಕಾರ ಪಟ್ಟರೆ, ದೇವರೇನೋ ನಮಗೆ ಆಶೀರ್ವಾದ ಮಾಡುವಾಗ ನಾವು ಅಹಂಕಾರ ಪಟ್ಟರೆ ಅಹಂಕಾರದ ಪ್ರತಿಫಲ ಸಾರಳಿಗೆ ಏನಾಯಿತು? ಆ ಯಜಮಾನನ ಮನೆ ಬಿಟ್ಟು ಹೋಗಬೇಕಾಯಿತು. ಮರಳುಗಾಡಿನಲ್ಲಿ ನೀರು ಇಲ್ಲದೆ ಊಟ ಇಲ್ಲದೆ ಅಲೆದಾಡಬೇಕಾಯಿತು. ಪ್ರಿಯರೇ, ನಾವು ಯಾವಾಗಲೂ ದೇವರು ನಮಗೆ ಮಾಡುವ ಆಶೀರ್ವಾದಗಳಿಗಾಗಿ ದೇವರಿಗೆ ಸ್ತೋತ್ರ ಹೇಳೋಣ, ನಮ್ಮನ್ನು ನಾವು ತಗ್ಗಿಸಿಕೊಳ್ಳೋಣ. ಯಾವತ್ತೂ ಹೆಚ್ಚಿಸ್ಕೊಳ್ಳೋದು ಬೇಡ, ಯಾವತ್ತೂ ನಮ್ಮಲ್ಲಿ ಅಹಂಕಾರ ಬರೋದು ಬೇಡ. ಪ್ರಿಯರೇ, ಒಂದು ವಾಕ್ಯವನ್ನು ನಾವು ನೋಡೋಣ. ಯೋಬ ಇಪ್ಪತ್ತೆರಡು ಇಪ್ಪತ್ತೊಂಬತ್ತು. ಯೋಬ ಇಪ್ಪತ್ತೆರಡು ಇಪ್ಪತ್ತೊಂಬತ್ತು ನಿಮಗೋಸ್ಕರ ನಾನು ಓದ್ತೇನೆ. ಜನರು ನಿನ್ನನ್ನು ಕೆಳಕ್ಕೆ ಬೀಳಿಸುವಾಗ ಮೇಲಕ್ಕೆ ಮೇಲಕ್ಕೆತ್ತಲ್ಪಡುವೆನು ಅಂದುಕೊಳ್ಳುವಿ, ಆಗ ದೀನ ದೃಷ್ಟಿಯುಳ್ಳ ನಿನ್ನನ್ನು ಆತನು ರಕ್ ರಕ್ಷಿಸುವನು. ದೇವರು ದೀನರನ್ನ ರಕ್ಷಿಸ್ತಾನೆ, ಅಹಂಕಾರಿಗಳನ್ನಲ್ಲ. ಇನ್ನೊಂದು ವಾಕ್ಯ ನಾನು ಓದ್ತೇನೆ. ಯಾಕೋಬ ಯಾಕೋಬ ನಾಲ್ಕನೇ ಅಧ್ಯಾಯ ಆರನೇ ವಚನ. ಆತನು ನಮ್ಮ ಮೇಲೆ ಅತಿಶಯವಾದ ಕೃಪೆಯನ್ನು ಇಡುತ್ತಾನೆ, ಆದುದರಿಂದ ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ ಎಂದು ಶಾಸ್ತ್ರವು ಹೇಳುತ್ತದೆ. ಪ್ರಿಯರೇ, ಇದರಲ್ಲೇ ಆ ಹತ್ತನೇ ವಚನ, ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆಗಲಾತನು ನಿಮ್ಮನ್ನು ಮೇಲಕ್ಕೆ ತರುವನು. Praise the Lord. ದೇವರು ಅಹಂಕಾರಿಗಳನ್ನ ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಕೊಡ್ತಾನೆ, ಕೃಪೆ ತೋರಿಸ್ತಾನೆ. ಇಲ್ಲಿ ಹಾಗರಳು ಒಳಗಡೆ ಅಹಂಕಾರ ಬಂತು ಅವಳಿಗೆ, ತನ್ನ ಯಜಮಾನಿಯನ್ನ ತಾತ್ಸಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ಲು. ಸಿಕ್ಕ ಪ್ರತಿಫಲ ತ್ಯಜಿಸಲ್ಪಡುವಿಕೆ, ಮನೆಯಿಂದ ಓಡಿ ಹೋಗಬೇಕಾಯಿತು, ಮರಳು ಭೂಮಿಯಲ್ಲಿ ಅಲೆದಾಡಿ ಬಹಳ ಕಷ್ಟಪಡ್ತಾ ಇದ್ದಾರೆ. ಆಗ ಮತ್ತೆ ಅವಳು ಪ್ರಾರ್ಥನೆ ಮಾಡಿದಾಗ ದೇವರು ತನ್ನ ದೂತರನ್ನು ಕಳಿಸಿ ಅವಳಿಗೆ ಮತ್ತೆ ರಕ್ಷಣೆ ಮಾಡ್ತಾರೆ. ಪ್ರಿಯರೇ, ನಾವು ಯಾವತ್ತೂ ಅಹಂಕಾರ ಪಡೋದು ಬೇಡ. ಅಹಂಕಾರ ಪಟ್ಟರೆ ನಾವೇ ನಷ್ಟ ಅನುಭವಿಸ್ತೇವೆ. ಅದರ ಬದಲಾಗಿ ನಮ್ಮನ್ನು ತಗ್ಗಿಸಿಕೊಂಡು ದೇವರ ಮುಂದೆ ಯಾವಾಗಲೂ ನಮ್ಮನ್ನು ತಗ್ಗಿಸಿಕೊಳ್ಳುವಾಗ ದೇವರು ನಮ್ಮನ್ನು ಖಂಡಿತವಾಗಿ ಮೇಲಕ್ಕೆತ್ತಾರೆ. ಇನ್ನೂ ಅನೇಕ ವಾಕ್ಯಗಳಿದೆ. ದೇವರು ಅಹಂಕಾರಿಗಳನ್ನು ಎದುರಿಸ್ತಾನೆ, ದೀನರಿಗಾದರೆ ಕೃಪೆ ತೋರಿಸ್ತಾನೆ. ಇದರ ಬಗ್ಗೆ ಅನೇಕ ವಾಕ್ಯಗಳಿದೆ. ನಾನು ಈ ಕೆಲವು ವಾಕ್ಯಗಳಿಂದ ನಿಮಗೆ ನಾನು ಎನ್ಕರೇಜ್ ಮಾಡಲಿಕ್ಕೆ ಇಷ್ಟಪಟ್ಟೆ. ಪ್ರಿಯರೇ, ನೀವು ಸಮಯ ಸಿಕ್ಕಾಗ ಇನ್ನೂ ಇದರ ಬಗ್ಗೆ ಆಳವಾಗಿ bible ಸ್ಟಡಿ ಕೂಡ ನೀವು ಮಾಡ್ಬೋದು. ಅನೇಕ ವಿಷಯ ಈ ಒಂದು ವಿಷಯದಿಂದ ನಾವು ಕಲ್ಕೊಳ್ಳಿಕ್ಕೆ ಸಾಧ್ಯ. ಪ್ರಿಯರೇ, ಫ್ರೀ ಇರುವಾಗ ಈ ವಿಷಯದ ಬಗ್ಗೆ ಡೀಪಾಗಿ ನೀವು ಸ್ಟಡಿ ಮಾಡುವಾಗ ಅನೇಕ ವಿಷಯ ಕಲ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ನಾನು ನೆನೆಸ್ತೇನೆ, ಈ ವಾಕ್ಯದಿಂದ ದೇವರು ನಮ್ಮೆಲ್ಲರೊಟ್ಟಿಗೆ ಮಾತಾಡಿದ್ದಾನೆ. ನಾವು ಯಾವತ್ತೂ ಅಹಂಕಾರ ಮಾಡೋದು ಬೇಡ. ನಮ್ಮನ್ನು ನಾವು ತಗ್ಗಿಸಿಕೊಂಡು ದೇವರ ಮುಂದೆ ನಮಗೆ ಎಷ್ಟೇ ಮೇಲಕ್ಕೆ ಎತ್ತಿದ್ರು ನಮ್ಮನ್ನು ನಾವು ತಗ್ಗಿಸಿಕೊಳ್ಳೋಣ. ಆಗ ಮತ್ತೆ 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 ದೇವರು ನಮ್ಮನ್ನು ಮೇಲಕ್ಕೆತ್ತಾರೆ. ನಾವು ಒಂದು ವೇಳೆ ಅಹಂಕಾರ ಪಟ್ಟರೆ, ಆ ಅಹಂಕಾರ ನಮ್ಮಲ್ಲಿ ಬಂದರೆ ನಾವು ನಷ್ಟ ಅನುಭವಿಸೋದು ಗ್ಯಾರಂಟಿ ಪ್ರಿಯರೇ. ಯಾಕೆಂದರೆ ಅಹಂಕಾರಿಗಳನ್ನು ದೇವರು ಇಷ್ಟಪಡೋದಿಲ್ಲ, ಎದುರಿಸ್ತಾರೆ. ಆದರೆ ದೀನ ದೀನ ಸ್ಥಿತಿಯಲ್ಲಿ ಅಂದರೆ ತಮ್ಮನ್ನು ತಗ್ಗಿಸಿಕೊಳ್ಳುವವರನ್ನು ಯಾವಾಗಲೂ ದೇವರು ಮೇಲಕ್ಕೆತ್ತಾರೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಒಂದು ಚಿಕ್ಕ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕ ತಂದೆ, ಅಪ್ಪ, ನಮಗೆ ಸಹಾಯ ಮಾಡು. ನಾವು ನಮ್ಮನ್ನು ನಾವು ತಗ್ಗಿಸಿಕೊಂಡು ನಿಮ್ಮ ಪಾದದಲ್ಲಿ ಕುಳಿತುಕೊಂಡು ನೀನು ಮಾಡಿದಂಥ ಪ್ರತಿಯೊಂದು ಉಪಕಾರಗಳನ್ನು ನೆನೆಸಿ ನಿಮಗೆ ಸ್ತುತಿಯನ್ನು, ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಸಹಾಯ ಮಾಡು. ಯಾವತ್ತೂ ಅಹಂಕಾರ ನಮ್ಮಲ್ಲಿ ಬರದಂತೆ ಕಾಪಾಡು ದೇವರೇ. ವಾಕ್ಯ ಕೇಳುತ್ತಿರುವಂಥ ಪ್ರತಿಯೊಬ್ಬ ಸಹೋದರ ಸಹೋದರರನ್ನು ಆಶೀರ್ವದಿಸು, ಬ್ಲೆಸ್ ಮಾಡು. ಎಲ್ಲ ಘನತೆ ಮಾನ ಮಹಿಮೆ ನಿಮಗೆ ಸಲ್ಲಿಸಿ ಯೇಸುವಿನ ಒಂದೇ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ದೇವರ ಈ ವಾಕ್ಯದಿಂದ ನಿಮ್ಮೆಲ್ಲರನ್ನ ಹೆಚ್ಚಾಗಿ ಆಶೀರ್ವದಿಸಲಿ. ಪ್ರಿಯರೇ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ನೀವು ಎಲ್ಲ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಇತರರಿಗೂ ಕೂಡ ಶೇರ್ ಮಾಡಿರಿ, ಅವರು ಕೂಡ ದೇವರ ವಾಕ್ಯವನ್ನು ಕೇಳಿ. ನಾವು ಇದೇ ರೀತಿ ದೇವರ ವಾಕ್ಯವನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ನಮಗೋಸ್ಕರ, ನಮ್ಮ ಸೇವೆಗೋಸ್ಕರ ಕೂಡ ಪ್ರಾರ್ಥನೆ ಮಾಡಿರಿ. ಮತ್ತೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. God bless you. Take care.